ಯವ್ವ ಪಾರ್ವತಿ, ಹಾ ಈಗ ಬಂದೆವ.
ಹಾಂ ತೀಗ್ರಿ ಬಂದೈತ್ರಿ.
ಮಗ ಎಲ್ಲದನ? ಫೋನ್ ಹಚ್ಚೈತ್ ಸಾಕಾತ ಅವಂಗ. ಬರ್ತಾನ ಬರ್ತಾನ ಕರಿಯಾಕಂತ ಬಸ್ ಸ್ಟ್ಯಾಂಡ್ನಾಗ ಕುಂತ್ ಕುಂತ್ ಸಾಕಾತ.
ಜಳಕಕ್ಕೆ ಹೋಗಿರ್ಬೇಕ್ರಿ, ಇಷ್ಟ ಮಟ ಇಲ್ಲೇ ಇದ್ರ ಅವ್ರು.
ನಡ್ಕೊಂತ ಬಂದವ.
ಹೌದ್ರಿ ಅತ್ತಿ, ಓಡ್ಕೊಂಡ್ ಬರ್ಬೇಕಲ್ರಿ ಅತ್ತಿ.
ಓಡ್ಕೊಂತ ಏನ್ ಬರ್ತೀಯವ್ವ, ಮಗ ಬರ್ತಾನಂತಂದ್ ಕಾಯ್ಕೊಂತ ಬಸ್ ಸ್ಟ್ಯಾಂಡ್ನಾಗ ಕುಂತೀನಿ. ಫೋನ್ ಹಚ್ಚೇ ಹಚ್ತೀನಿ ಹಚ್ಚೇ ಹಚ್ತೀನಿ, ಫೋನ ಎಬ್ಬಸ್ವಲ್ಲ. ಎಲ್ಲಿ ಹೋಗ್ಯಾನವ?
ಚಾರ್ಜ್ ಗಿಟ್ಟಿದ್ರೆ ಇಟ್ಟ ಮಟ ಇಲ್ಲೇ ಕುಂತಿದ್ರು, ಜಳಕಕ್ಕೆ ಹೋಗ್ಯಾರ ಅವರು.
ಜಳಕಕ್ಕೆ ಹೋಗ್ಯಾನ?
ಹಾಂ ಹೌದ್ರಿ ಅತ್ತಿ.
ಅಲ್ಲ, ಇಷ್ಟೊತ್ತಾತ್ ನಾನು ಬಂದ್ ನಿಂತು ಕೈಯಾಗ ಚೀಲ ಹಿಡ್ಕೊಂಡೇನಿ. ನಮ್ಮ ಅತ್ತಿ ಕೈಯನ್ ಚೀಲ ಇಸ್ಕೋಬೇಕನ್ನೋದು ಒಂದೀಟ್ರ ಪರಿಜ್ಞಾನ ಐತಾ ನಿನಗ?
ಅದು ಮೂರು ಮುಕ್ಕಾಲು ಕೆ ಜಿ ಎಲ್ಲ ಎಟ್ಟಿದ್ ಮಾಡ್ತೀರಿ ಅತ್ತಿ, ವಜೆ ಐತೇನ
ಮೂರು ಮುಕ್ಕಾಲ್ ಕೇಜ್ ಇರ್ಲಿ ಬಾಜಿರ್ಲಿ, ಬಂದೇನಿ ಹೊರಗಿಂದ ಅಂತಂದ್ ಚೀಲ ಇಸ್ಕೋಬೇಕನ್ನೋದು ಇದು ಇಲ್ಲ.
ರೀ? ಪಾನ್ಕ ಐತ್ ಕುಡೀರಿ,
ನಿಂಗೆ
ನಂಗೆ ಬೇಡ, ನೀವು ಕುಡೀರಿ.
ಏ ಇಬ್ಬರು ಕುಡಿಮ್ಮ. ಇಲ್ಲ ಇಲ್ಲ ಬಸ್ ಇಬ್ಬರು ಕುಡಿಮ್ಮ.
ಹ್ಞೂ
ಹ್ಞೂ ಸೊ ಕುಡಿ. ಓ ಪಾನ್ ಕುಡಿತೇನವ?
ಒಲ್ಲಪ್ಪ ಕುಡ್ರಿ ನೀವು.
ಆದರೂ ನೀವು ಭಾಳ ಚೇಂಜ್ ಆಗಿಬಿಟ್ರಿ,
ಹ್ಞೂ
ಆದರೂ ನೀವು ಭಾಳ ಚೇಂಜ್ ಆಗಿಬಿಟ್ರಿ.
ಚೇಂಜ್ ಆದ್ಯಾ?
ನೀವು ಹಿಂಗೆ ಆಗ್ತೀರಂತ ನನ್ನ ಕನಸು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ
ಏನು ಚೇಂಜ್ ಐತೆ ನಾನು?
ಬಿಡ್ರಿ. ನಂಗೆ ಹೇಳೋಕ್ಕೂ ಮನ್ಸು ಬರವಲ್ದು. ಲಗ್ನಕ್ಕಿಂತ ಮುಂಚೆ ಎಷ್ಟು ಚಲೋ ಇದ್ರಿ ನೀವು, ಇವಾಗ ಎಷ್ಟು ಚೇಂಜ್ ಆಗಿಬಿಟ್ರಿ. ನಾನು
ಅಲ್ಲ ಏನು ಚೇಂಜ್ ಆಗೀನಿ ಹೇಳಮ್ಮ ನಾನು.
ನೀವು ಭಾಳ ಚೇಂಜ್ ಆಗಿರಿ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನೀವು ಹಿಂಗೆ ಆಗ್ತೀರಂತ. ನಂಗೆ ಮನ್ಸಿಗೆ ಭಾಳ ನೋವಾಗ್ತೈತಿ.
ಅಲ್ಲ ಏನು ಚೇಂಜ್ ಆಗೀನಿ ಹೇಳ, ಏನು ಚೇಂಜ್ ಹೇಳು.
ಲೋಟ ಕೊಡ್ರಿ. ನೀವು ಲಗ್ನಕ್ಕಿಂತ ಮುಂಚೆ ನಾನು ಏನಾದರೂ ಕೇಳಿದ್ರೆ ನೀರು, ಟೀ, ಹಾಲೆಲ್ಲ ಹಿಂಗೆ ಹಾಕ್ತಿದ್ರಿ. ಈಗ ಜರ ಪಾನಕ ಕೇಳಿದ್ರೆ ಹಿಂಗೆ ಹಾಕತ್ತೀರಿ, ಚೇಂಜ್ ಆದಂಗಲ್ಲ.
ಮದುವೆಗಿಂತ ಮುಂಚೆ ಹಿಂಗೆ ಆಗ್ತಿದ್ದೆ, ಈಗ ಹಿಂಗೆ ಆಗತ್ತೀನಿ. ಇದು ಚೇಂಜ್ ಆಗ್ಯದ ನಾನು.
ಹಿಂಗೆ ಆಗ್ತೀರಂತ ನಾನು ಅಂದ್ಕೊಂಡಿರಲಿಲ್ಲ. ನಂಗೆ ನಿಮ್ಮ ಪಾನಕನೂ ಬೇಡ, ಏನೂ ಬೇಡ ರೀ.
ಹಾಂ
ಅಡುಗೆ ಮಾಡೋಕೆ ಉಪ್ಪು ಖಾಲಿ ಆಗೈತಿ.
ಉಪ್ಪು ಖಾಲಿ ಆಗೈತಿ, ನಾ ತೊಗೊಂಬರ್ತೀನಿ.
ಹ್ಞೂ ನಾ ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ ರೀ, ಪ್ಲೀಸ್, ನಾನು ಬರ್ತೀನಿ.
ನಾ ತೊಗೊಂಬರ್ತೀನಿ, ನಾ ತೊಗೊಂಬರ್ತೀನಿ, ನಾ ತೊಗೊಂಬರ್ತೀನಿ. ಏನ ಸಿಕ್ಕಿಲ್ಲ ಉಪ್ಪ?
ಉಪ್ಪು ಸಿಗವಲ್ದು ರೀ.
ಯಾಕೆ ಸೆಟ್ಕೊಂಡು ಹೇಳು?
ಹಾಕಿಲ್ಲ
ಯಾಕೆ ಏನಂತ ಹೇಳು?
ಹಾಕಿಲ್ಲ ಹಾಕಿಲ್ಲ,
ಏನಾಯ್ತು ಹೇಳು? ನೀ ಹೇಳ್ದಂಗೆಲ್ಲ ತೊಗೊಂಬಂದೆ ಅಲ್ಲ ಅಲ್ಲಿ, ಏನಾಯ್ತು ಹೇಳು? ಯಾಕೆ ಸೆಟ್ಕೊಂಡು ಹೇಳು?
ಅದು ನೀನೇ ತಿಂದು ತಂದಿರೋದಲ್ಲ, ನನಗೆ ಯಾವುದು ಬೇಡ.
ಯಾಕೆ ಸೆಟ್ಕೊಂಡು ಹೇಳು ನೀನು?
ಏನತ್ತವ?
ನೀ ಆ ಬಿಲ್ ಮಾಡತ್ತಲ್ಲ, ನೀರು ನೋಡಿ ನೋಡಿ ನಗಾತಿ ನಿನ್ನ.
ಅವ ಗಂಡ್ಮಗ ಅದಾನ, ನಮ್ಮ ದೋಸ್ತ ಅವ, ನಾವು ಕ್ಲಾಸ್ಮೇಟ್ ಅವು.
ನಿನಗೆ ಅಣ್ಮಾಗಿದ್ರೆ ನನಗೇನು ಸಂಬಂಧ? ನೋಡಿ ನಗಬಾರ್ದು ನೀನು ಯಾರು ನೋಡಿ.
ಅವ ನಮ್ಮ ಕ್ಲಾಸ್ಮೇಟ, ನಾವಿಬ್ರು ಕೂಡಿ ಓದೇವಿ.
ಅದಕ್ಕೆ ನಕ್ಕೇನ ಚಲೋದನವ ಅಂತ.
ಐಕೋರಪ್ಪ ನಾವು ಹೆಣ್ಮಕ್ಳು ನಕ್ರ ಅದು ಇದು ಇದು ಗಂಡ್ಮಕ್ಳು ನೋಡಿ ನಗಬಾರ್ದ?
ನಗಬಾರ್ದು, ನೀ ಯಾರು ನೋಡಿದ್ರು ನಗಬಾರ್ದು.
ಎಲ್ಲಿ ಹೋಗಿ ತೊಳ್ಕೊಲಪ್ಪ ಶಿವನೇ ನಾನು.
ನೀ ತೊಳ್ಕೊಳಾದ್ರೂ ತೊಕ್ಕೋ, ಒರ್ಸ್ಕೊಳ್ಳಾದ್ರೂ ಒರ್ಸ್ಕೊ, ಒಟ್ಟು ನೀನು ಯಾರು ನೋಡಿ ನಗಬಾರ್ದು ಅಷ್ಟೆ. ನನ್ನ ನೋಡಿ ಅಷ್ಟು ನಗಬೇಕು. ನೋಡ್ ನಾ ಚಂದಿಲ್ಲ?
ಅಲ್ಲ, ನಮ್ಮ ದೋಸ್ತಮ್ಮ ನಮ್ಮ ಕ್ಲಾಸ್ಮೇಟ್ ಅವ ಇಬ್ಬರು ಓದೇ ಓದೇವಿ. ಸುಮ್ಮನೆ ಹಾಯ್ ಹೇಳ್ದ, ಹಾಯ್ ಇರತ್ತಿಂಗ
ನಾನು ನಿನ್ನ ಜೋಡಿ ಇದ್ನಲ್ಲ, ನೀವು ಒಬ್ಬನಾಗಿದ್ದಾಗ ಏನಾದರೂ ಮಾಡ್ಕೋ,
ಹುಡುಗ.
ನಂಗೆ ಸಂಬಂಧ ಇಲ್ಲ. ಅದು ನಗಬಾರ್ದು, ನೀ ನೀ ನಗಬಾರ್ದು ಅಷ್ಟೆ. ನೀನು ಯಾರು ನೋಡಿ ನಗಬಾರ್ದು ಬಾರ್ದು.
ಆಯ್ತಳ ನಗಲ್ಲ, ನೀನು ನೋಡಿ ನಗಬೇಕನ?
ಹ್ಞೂ ಸುಮ್ಮನೆ ನಗ್ತಿ. ಹಾಂ, ಅವ್ರು ನೋಡುವಾಗಾದ್ರೆ ಹಿಂಗೆ ಕಿಸ್ಕೊಂಡು ನಕ್ಕದೆ, ನನ್ನ ನೋಡುವಾಗ ಹಿಂಗೆ ಮೂಗು ಅಡ್ರಿಸ್ಕೊಂಡು ಚಂದ ನಗು.
ಜಲ್ದಿ ಜಲ್ದಿ ತೊಳಿ ಅವನ್ನ, ನನ್ನ ಮಗಗ್ ನಾಷ್ಟ ಮಾಡ್ಕೊಡ್ಬೇಕ.
ಅತ್ತಿರಿ, ನೀವೇ ದೊಡ್ಡ ಭಾರಿ ಅಂತ ಮೆರಿಬ್ಯಾಡ್ರಿ. ಮೂರನೇ ಕ್ಲಾಸ್ ಓದಿರೋ ನೀವೇ ಅಲ್ಲಿ ದಾವಣಗೆರೆ ಯೂನಿವರ್ಸಿಟಿ ಒಳಗೆ ಡಬಲ್ ಡಿಗ್ರಿ ಮಾಡ್ದಕ್ಕಿ ನಾ ಎಲ್ಲಿ? You illiterate fool.
Excuse me, I am not illiterate person. For your kind information, I am graduate from the University of Dharwad. But I have not forgotten my culture, custom, tradition and my values. Most of all, I am proud to say that I belongs to this great soil.
ಅತ್ತಿರಿ, ನಂಗೆ ಕ್ಷಮಿಸ್ಬಿಡ್ರಿ ಅತ್ತಿರಿ, ನನ್ ತಪ್ಪಾಯ್ತ್ರಿ ಅತ್ತಿರಿ,
ಓದಿರೋ ನಾಲ್ಗೆಗೆ ಓದಿರೋ ನಾಲ್ಗೆಗೆ ತಾಳ್ಮೆ ಇರ್ಬೇಕು. ನೀನು ತಡೆ ಇಲ್ದೆ ನುಡಿತಿದೆ.
ನಂಗೆ ಕ್ಷಮಿಸ್ಬಿಡ್ರಿ ಅತ್ತಿರಿ.
ಹೋಗೋಗ ಮುಸ್ರಿ ತಿಕ್ಕೊಂಡು ಒಳಗ್ ಬಾ.
ಅಮ್ಮ, ನಾನು ಸ್ಟುಡಿಯೋಗೆ ಬರ್ತೀನಮ್ಮ.
ನನಗೆ ಹೇಳೋಕ್ ನಿಮ್ಮ ಅವ್ವಾಗ ಹೇಳ್ಬೇಕೇನು? ನಾ ಇಲ್ಲ ಇಲ್ಲಿ. ಏನ್ರಿ ಏನು ಎದಕ್ಕೆ ಹೇಳ್ಬೇಕು?
ಏನು ನಮ್ಮ ಅವ್ಗ ದಿನ ಹೇಳೋಕಿನ ಏನು ಹೇಳ್ಬೇಕು?
ಇಟ್ಟು ದಿನ ನಿಮ್ಮ ಅವ್ವಾಗ ಹೇಳಿ ಸಾಕಿನ ಮೇಲೆ ಎಲ್ಲ ನನಗೆ ಹೇಳ್ಬೇಕು. ನೀ ಎಲ್ಲೋಕಿ ಎಲ್ಲ ಬರ್ತಿ, ಉಣ್ಬೇಕು ತಿನ್ಬೇಕೆಲ್ಲ.
ಏನು ನಿನಗೇನು ಹೇಳ್ಬೇಕು? ನೀನು ಅಡುಗೆ ಮಾಡಲ್ಲ ಏನಿಲ್ಲ.
ಯಪ್ಪ ಹೋಗ್ಲಿ ಬಿಡ, ಆಕಿದ್ ಇದ್ದಿದ್ದ.
ನೀವು ಸುಮ್ ನಿಂದ್ರಿ ಅತ್ತಿ, ನೀವು ಸುಮ್ ನಿಂದ್ರಿ, ನೀವು ನೀವು ಸುಮ್ ನಿಂದ್ರಿ ಅತ್ತಿ, ನೀವು ನೆಲಗ ಹಾಕೊಂತೀರಿ ನೋಡಿ, ಸುಮ್ ನಿಂದ್ರಿ.
ನೀ ಏನೇವ ಅವ್ ಹೊರಗ್ ಹೊಂಟಾನ್ ದುಡ್ಯಾಕ, ಏನ್ ಸುಮ್ನಿಂದ್ರಿ ಅಂದ್ರ ಮಗಗ್ ಬೈಯದ್ ನೋಡ್ಕೊಂಡ್ ನಾ ಸುಮ್ನೆ ನಿಂದಿರ್ಬೇಕಾ?
ಹಾ, ನೀವು ಸುಮ್ ನಿಂದ್ರಿ ಅತ್ತಿ, ನೀವು ನಿಂದ್ರಿ ಸುಮ್ಮನೆ.
ಎಷ್ಟು ಬಾಯಿ ಐತೆವ ನಿಂದ. ಅಯ್ಯಯ್ಯ, ನನ್ಗ
ಹಾ,
ನಮ್ಮ ಅವ್ವ ನುಗ್ಗಿಸ್ತೇನೆ.
ದುಡ್ಯಾಡ್ತಿ.
ನಿಮ್ಮ ಅವ್ಗ ನುಗ್ಸೋದಲ್ಲ
ಯವ್ವ ನನ್ನ ಮಗ ಹೊಡ್ಲ. ಯವ್ವ ಸತ್ನ. ಯಪ್ಪ ಮಗನ ಬಿಟ್ಟು ಹೋಗ್ಬೇಡ. ಅಯ್ಯೋ ತಡಿಯಪ್ಪ, ಬೇಡಪ್ಪ ನನ್ನ.
ಅಲ್ಲೇ ಅಂಗಡಿಯಾಗ ನಾಷ್ಟ ಮಾಡ್ಕೋತೀನಿ, ನೀವು ಮಾಡ್ರಿ ಇಲ್ಲೇ.
ಯಪ್ಪ ಬ್ಯಾಡ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ.
ಅವ ಇಲ್ಲೇನ ಅಲ್ಲೇ ತಿಂತೀರ ಬೇಡ ಹೋಟೆಲ್.
ಯಪ್ಪ ಬ್ಯಾಡ ಬಾರ, ನನ್ನ ಸಾಯಿ ಹೊಡಿತಾಳಪ್ಪ ಈಕಿ, ಬ್ಯಾಡ ಬಾ.
ಅತ್ತಿ.
ಯವ್ವ
ಅತ್ತಿ, ಎದಕ್ಕೆ ಭಾಳ ಹಾರಾಡತ್ತೀರಿ?
ಯವ್ವ ಸರಿಯಾ ನನಗ, ನನ್ನ ಎಲ್ಲ ಸಾಯಿ ಬಿಡಂಗ ಕಾಣ್ತೇವ.
ಕುಕ್ಕರ್ಸ್ಲೇ ಇನ್ನೊಂದ್ಸಲ ಎತ್ತ.
ಯವ್ವ ಬ್ಯಾಡವ, ಎಂತ ಮಗನ್ ಕಟ್ಕೊಂಬ ಅನ್ನ.
ಹಾ, ಸೌಂಡ್ ಕಡ್ಮೆ ನನಗೆ, ಸೌಂಡ್ ಅಂದ್ರೆ ಅಲರ್ಜಿ. ಹಾಂ, ಸೌಂಡ್ ಕಡಿಮೆ ಬಿಡ್ಬೇಕು ನನಗೆ.
ಅಲ್ಲಿ ಬಂದಾಗ ಎಷ್ಟು ಮೆತ್ತ ಮೆತ್ತಗ ಕಂಡಲ್ಲ ತಾಯಿ.
ಹಾಂ, ತಲೆ ಒಂದ್ಸಲ ರೊಟ್ಟಿ ಮಾಡ್ಕೊಂಬರೋಗ್ರಿ ಲಗು.
ಆ
ತಲೆ ಉಸ ಚಾ ಮಾಡ್ಕೊಂಬರೋಗ್ರಿ.
ಹೇಳ್ರಿ, ಏನೈತ್ರಿ?
ಒಂದು ಫೋಟೋ ಬೇಕಾಗಿತ್ತು ಅಣ್ಣ.
ಒಂದು ಫೋಟೋ ಕೊಡಂಗಿಲ್ಲ ನಾನು.
ಏ ನನ್ಗೆ ಒಂದೇ ಬೇಕಾಗಿತ್ತು ಅಣ್ಣ.
ಇಲ್ರಿ, ಎಂಟು ಫೋಟೋ ರೀ, ಎಂಟು ಫೋಟೋ ತೊಗೋಬೇಕ್ರಿ ನಮ್ದು.
ಎಂಟು ಫೋಟೋ ತೊಗೊಂಡು ಏನು ಮಾಡ್ರಿ ಅಣ್ಣ, ಒಂದು ಕೊಟ್ರೆ ಸಾಕು ನನಗೆ.
ಇಲ್ರಿ, ಮಷೀನ್ ಇದಾಗಲ್ಲ ರೀ ನಾವು.
ಒಂದೇ ಬೇಕು ರೀ ಅಣ್ಣ ನನಗೆ.
ನೀವು ಒಂದು ಬರಂಗಿಲ್ಲ ಅಣ್ಣ.
ಎಂಟು ತೊಗೊಂಡು ಏನರ ಮಾಡ್ರಿ ನಾ, ಒಂದೇ ಬೇಕಾಗಿತ್ತು ನನಗೆ.
ಎದಕ್ಕೆ ಬೇಕಾಗೈತ್ರಿ ಫೋಟೋ?
ಬ್ಯಾಂಕ್ ಪಾಸ್ಬುಕ್ಕಿಗೆ ಬೇಕಾಯ್ತು ರೀ ಅಣ್ಣ.
ಪಾಸ್ಬುಕ್ ಹಚ್ಕೋರಿ, ನೀವು ಎಲ್ಲರ ಹಚ್ಕೋರಿ ಅಣ್ಣ. ನಾ ಎಂಟು ಕೊಡ್ತೇವೆ ರೀ, ಬರಂಗಿಲ್ಲ ಅಣ್ಣ.
ಎಂಟು ತೊಗೊಂಡು ಏನರ ಮಾಡ್ರಿ ಅಣ್ಣ, ಒಂದು ಕೊಡ್ರಿ ಸಾಕು.
ಅಣ್ಣ ನೀವು ಏನರ ಮಾಡ್ರಿ, ನನ್ನ ಮಷೀನ್ನಾಗ ಹೋಗಂಗಿಲ್ಲ ರೀ, ಬರಂಗಿಲ್ಲ ರೀ ಮಷೀನ್ದಾಗ.
ಏ ಒಂದು ತೆಗೆದು ಕೊಡ್ರಿ ಅಣ್ಣ, ಮಾಡಿದ್ರೆ ಎಲ್ಲ ಬರ್ತದೆ, ನೀವು ತೆಗೆದು.
ಈಗ ಎಂಟು ಫೋಟೋ ರೀ ಅಣ್ಣ. ಇದು ಫ್ರೇಮ್ದಾಗ ನಿಮ್ಮ ಫೋಟೋ ಹೊಡೆದು ಹಾಕ್ದಂದ್ರೆ ಇಲ್ಲಿ ನಾಲ್ಕು ಹಿಂಗೆ ನಾಲ್ಕು ಎಂಟು ಫೋಟೋ ಬರ್ತಾವ್ರಿ ಅಣ್ಣ. ನಾ ಇದ್ರ ಸಲಿಂದ ಇದು ಹಾಳು ಒಂದು ಫೋಟೋ ಅಂದ್ರೆ ಈಗ ಮೂಲಿ ಒಂದು ಫೋಟೋ ಬರ್ತಾವ್ರಿ ಅಣ್ಣ, ಪಾಸ್ಪೋರ್ಟ್ ಸೈಜ್.
ಎಂಟು ಫೋಟೋ ತೊಗೊಂಡು ಏನು ಮಾಡ್ರಿ ಅಣ್ಣ, ಮನ್ಯಾಗ ಬರೀ ಹೋಗೋದು ಸಾಕಾಗೈತೆ ರೀ ಅಣ್ಣ, ಒಂದೇ ಬೇಕಾಯ್ತು ರೀ.
ಅವೇ ತೊಂದು ಕೊಟ್ಬಿಡ್ರಲ್ಲ ಮತ್ತು ಅವೇ ತ ಹಚ್ರಿ.
ಏ ಅವು ಎಲ್ಲ ಹಳಿವಾಗ್ಯಾವ ಕೊಡ್ರಿ ಅಣ್ಣ, ಒಂದು ಒಂದೇ ತೆಗೆದು ಕೊಡ್ರಿ.
ಇಲ್ಲ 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 ರೀ, ಬರಂಗಿಲ್ಲ ಬಿಡ್ರಿ, ಬರಂಗಿಲ್ಲ ರೀ ಅಣ್ಣ.
ಬ್ಯಾಂಕ್ ಪಾಸ್ಬುಕ್ಕಿಗೆ ಬೇಕಾಗಿತ್ತು, ಒಂದೇ ತೆಗೆದು ಕೊಡ್ರಿ.
ಹೆಂಗೆ ಹೇಳಿ ನಿಮ್ಗೆ ನಾ?
ಏ ಬರ್ತಾ ತೆಗೆದು ಕೊಡ್ರಿ ಅಣ್ಣ ನೀವು.
ಅಯ್ಯ ಬರಂಗಿಲ್ಲ ಅಂತ ನೀವು ಬರ್ತಾ ಅಂತೀರಲ್ಲ ಅಣ್ಣ.
ಏ ಬರ್ತಾ ತೆಗೆದ್ರೆ ಕೊಡ್ರಿ. ಏನು ಏ ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಡ್ತೀನಿ ನಿಮ್ಗೆ, ಕೊಡ್ರಿ.
ಯಾ ತಲೆಗೆ ನೂರು ರೂಪಾಯಿ ಕೊಡ್ರಿ, ತೆಗೆದು ಕೊಡ್ತೀನಿ.
ಏ ಒಂದೇ ಬೇಕಾಗೈತೆ ರೀ ನಮ್ಗೆ. ಏನು
ಏನು ಕಾಡಾಕತ್ತಿ ಓ ಮರ, ನೀ ಏನು ಹೇಳತ್ತೀನಿ ನಾ? ಒಂದು ಫೋಟೋ ಬರಂಗಿಲ್ಲ ಅಂತ ಹೇಳತ್ತೀನಿ. ಇಲ್ಲಿ ಎಂಟು ಫೋಟೋ ತಗೋ, ಬರಂಗಿಲ್ಲ ಅಣ್ಣ.
ಏನಾರ ಮಾಡಿ ತೆಗೆದು ಕೊಡೋಣ.
ಮತ್ತೆ ಯಾರ ಕಡೆ ತಗೋ ಹೋಗೋಣ ಒಂದು ಫೋಟೋ.
ಏ ಇಲ್ಲ ಅಣ್ಣ, ಅಣ್ಣ ನಂಗೆ ಗೊತ್ತಿಲ್ಲ, ಒಂದು ತೆಗೆದು ಕೊಡು ಅಣ್ಣ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಒಂದು ಫೋಟೋ ಬರಂಗಿಲ್ಲ, ಒಂದು ಫೋಟೋ ಬರಂಗಿಲ್ಲ ರೀ
ನನಗೆ ಬೇಕಾಗಿದ್ದೆ ಒಂದು ಫೋಟೋ ಅಣ್ಣ, ಉಳ್ಕಿದ್ದು ಏಳು ಫೋಟೋ ತೊಗೊಂಡು ನಾ ಏನು ಮಾಡಲಿ ಅಣ್ಣ? ನನಗೆ ಬೇಕಾಗಿದ್ದು ಒಂದೇ ಫೋಟೋ, ಅದು ಬ್ಯಾಂಕ್ ಪಾಸ್ಪೋ ಪಾಸ್ಪೋರ್ಟ್ ಸೈಜ್
ಅಣ್ಣ. ನೀ ಹಣಿಗಾರ ಹಚ್ಕೋ, ಏನು ಎಲ್ರ ಹಚ್ಕೋ, ಮನ್ಯಾಗ ಎಲ್ರ ಬಾಡಿಗೆ ಹಚ್ಚ,
ಅಣ್ಣ. ಎಲ್ಲಿ ಹಚ್ಕೊಂಡು ಏನು ಮಾಡಲಿ ಅಣ್ಣ, ಹಳಿ ಬಿದ್ದವು ಮನ್ಯಾಗ. ನನಗೆ ಬೇಕಾಗಿದ್ದು ಒಂದು ಒಂದು ಬರ್ತದ ಅಣ್ಣ.
ಬರಂಗಿಲ್ಲ ರೀ ಅಣ್ಣ. ಬರ್ರಿ ನಿಂದ್ರಿ, ನೂರು ರೂಪಾಯಿ ಹಾಕದ್ ನೋಡ್ರಿ.
ಹ್ಞೂ ಬರ್ರಿ. ಏ ಏನು ಅಣ್ಣ, ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಡ್ತೀನಿ ಬಾ.
ನಮ್ಮ ಊರಾಗ ಇಂಥ ಗಿರಕಿನ ಗಂಟು ಬೀಳ್ತಾವೆ ಯಾರಿಗೆ ಗೊತ್ತು ನನಗೆ. ಯಾಕೆ ಕುಂದ್ರಿ ಅಲ್ಲಿ, ಮೇಕಪ್ ಏನ್ರ ಮಾಡ್ಕೋತೀರೇನ?
ಏ ಏನು ಬೇಡ ಬಿಡ್ರಿ, ಪಾಸ್ ಬಾ ಬ್ಯಾಂಕ್ ನೋಡ್ತಾರೆ ಅದನ್ನು.
ಸ್ಟೇಟ್ ನೋಡ್ರಿ, ಸ್ಟೇಟಾ ಫೋಕಸ್ ಆಗೋಲ್ಲ ಬಿಡ್ರಿ. ಹಾಂ ಓಕೆ ರೀ ಅಣ್ಣ, ನಗ್ರಿ ಅಣ್ಣ, ಚಂದ ನಗ್ರಿ. ಈ ಕಡೆ ಸ್ಟೇಟ್ ನೋಡ್ರಿ, ಸ್ಟೇಟ್ ನೋಡ್ರಿ, ಹಾಂ ಸ್ಟೇಟ್ ನೋಡ್ರಿ ಅಣ್ಣ, ಸ್ಟೇಟ್ ನೋಡ್ರಿ ಅಣ್ಣ. ರೆಡಿ ರೀ? ತೋರ್ ರೊಕ್ಕ ತಾರೆ ನೂರು ರೂಪಾಯಿ.
ನೂರೇ ಹೋಗ್ರಿ, ಒಂದೇ ಫೋಟೋಗೆ ನೂರು ಕೊಡ್ತಾರನ್ರಿ?
ಮತ್ತೆ ರೀ ನಾ ಹೇಳ್ದೆ ಅಲ್ರಿ ನಿಮಗೆ ಬರಂಗಿಲ್ಲ ಅಂತೇಳಿ.
ಏ ಅಣ್ಣ ಏನು ಅಣ್ಣ ಒಂದು ಏ ಇನ್ನೇನು ಬರೋದೇ ಇಲ್ಲ ಹೇಳ ನಾನು.
ಇನ್ನೊಮ್ಮೆ ಈ ಕಡೆ ಹಾಯ್ಬೇಡ್ರಿ, ಹೇಳ್ತ ನೋಡ್ರಿ. ತಲೆ ತಿನ್ಕಿ ತಲೆ ತಿನ್ಕಿ ಹಾಂ ಕೊಡ್ತಾರೆ ನಿನಗೆ ಇದ್ರಾಗ.
ಬೇರೆ ಕಡೆ ಹೋದ್ರೆ ಕೊಡತ್ತಾರೆ ಒಂದು ಫೋಟೋ ತೆಗೆದು. ಅದೇ ನೀನು
ಹ್ಞೂ ಒಂದು ಫೋಟೋ ಕೊಡ್ತಾನೆ ನಿನಗೆ, ಯಾವ ತೆಗಿತಾನೆ ಒಂದು ಫೋಟೋ ಇಲ್ಲಿ ಎಲ್ಲ ಮಷಿನ್ ಹಾಳು ಮಾಡ್ಕೊಂಡು. ಅಕ್ಕ ಯಾವ ರೀತಿ ಫೋಟೋ ಹೋಗಿತ್ರಿ ನಿಮ್ಗೆ?
ಫೋರ್ ಇಂಟು ಸಿಕ್ಸ್ ಫೋಟೋ ಬೇಕ್ರಿ.
ಹಾಂ ನೋಡ್ರಿ ಅಕ್ಕ, ನಿಂದ್ರ ಹೊಡಿತೀನಿ.
ಆತ್ ನೋಡ್ರಿ.
ಅಕ್ಕ ಫೋಟೋ ಎದಕ್ಕೆ ಬೇಕಾಗಿತ್ರಿ ನಿಮ್ಗೆ ರೀ?
ಗಂಡು ನೋಡಕ್ ಬರೋದಾರನ್ನ.
ಗಂಡು ನೋಡಕ್ಕೆ ಬರೋದಾರ?
ಹ್ಞೂ ರೀ.
ಅಕ್ಕ ಅಕ್ಕ ಇದು ಒಯ್ದು ಕೇಸಿಂದ ನೀವು ಗಂಡ ಕೊಟ್ಬಿಟ್ರೆ, ಇದು ಗಂಡ ಕಳಿಸ್ಬಿಟ್ರಿ ಇದನ್ನ ವಲ್ಲ ಅನ್ನಂಗಿಲ್ಲ ರೀ, ನಿಮ್ಗೆ ಬೇಕಾದ್ ಕುಂತ್ ಬಿಡ್ತಾನ್ರಿ ಅವ.
ಹ್ಞೂ ರೀ.
ಹಾಂ ರೀ,
ಏ ಸರ್, ಒಂದು ಸ್ವಲ್ಪ ಸರಿ ಮಾಡ್ರಿ,
ಸರಿನೇ ಮಾಡತ್ತೀರ ಕರೆ.
ಹೆಂಗೆ ಕಾಣತ್ತಾವ ನೋಡ್ರಿ ಅದು.
ಇದು ನೀವು ಹೆಂಗಿದ್ದಂಗೆ ಕಾಣ್ತದ್ರಿ ಅದು.
ಏ ಅಂದ್ರೆ ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೊಡ್ಲ,
ಸ್ವಚ್ಛ ಮಾಡಕ್ಕೆ ಕಸ ಏನಂದ್ರಿ, ಕಸ ಏನ್ರಿ ಸ್ವಚ್ಛ ಮಾಡಕ್ಕೆ?
ಕ್ಲಿಯರ್ ಮಾಡ್ರಿ ಸರ, ಹಂಗೆ ಮಾಡಬೇಡ್ರಿ.
ಹಂಗೆ ಪ್ಲೇನ್ ಅಂತ ಹೇಳ್ರಿ ಅದೇ.
ನೋಡಿದ ತಕ್ಷಣನ ಅವ್ರು ಹ್ಞೂ ಅನ್ಬೇಕ್ರಿ, ಹಂಗೂ ಇರ್ಬೇಕ್ರಿ ಅದು.
ಹಾಂ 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 ಅದನ್ನೇ ಇರ್ತಾರೆ ಇರ್ತಾರೆ ನೀವು ಇದ್ದಂಗೆ ರೀ ಅಂತ.
ಹ್ಞೂ.
ಹಾಂ
ವಾವ್, ಭಾರಿ ತೆಗ್ದಿರಲ್ರಿ ಸರ, ಮಸ್ತ್ ಬಂದೈತಿ.
ಹಾಂ ಐವತ್ತು ರೂಪಾಯಿ ರೀ, ಐವತ್ತು ರೂಪಾಯಿ ರೀ.
ಆಯ್ತು ರೀ, ಕೊಡ್ತೀನಿ ರೀ ಸರ.
ಹಾಂ ಹಾಂ ಈಗ ಚೇಂಜ್ ಕೊಡ್ರಿ ಕೊಡ್ರಿ, ನಮ್ಮ ಕಡೆ ಚೇಂಜ್ ಫೋನ್ಪೇ ಮಾಡಿಬಿಡ್ರಿ, ಚೇಂಜ್ ಇಲ್ಲ.
ಇಲ್ರಿ ಸರ, ಚೇಂಜ ಕೊಡ್ಲ, ಫೋನ್ಪೇ ಇಲ್ರಿ ಸರ. Thank you ರೀ ಸರ.
ಹಾಂ thank you. ಮತ್ತೆ ಬರ್ರಿ, ನೀವು ಯಾರು ಕರ್ಕೊಂಬರ್ರಿ.
ನೆಕ್ಸ್ಟ್ ಬರ್ತೀವ್ರಿ, ಇನ್ನ ಇನ್ನ ಇಬ್ರು ಮೂರು ಮಂದಿ ಬರಾವರ್ದಾರ್ರಿ, ಅವ್ರಿಗೆ ಕರ್ಕೊಂಡ್ ಬರ್ತೀನಿ ರೀ ನಾ.
ಹಾಂ ಕರ್ಕೊಂಬರ್ರಿ, ಯಾರಿದ್ರು ಕರ್ಕೊಂಬರ್ರಿ. ಹಾಂ ಕರ್ಕೊಂಬರ್ರಿ ಕರ್ಕೊಂಬ.
ಹಾಂ ರೀ.
ಹಾಂ ರೀ.
ಹಾಂ,
ಇಂಥ ಪರಿ ರೆಡಿಯಾಗಿ ಎಲ್ಲಿ ಹೊಂಟೇವಾ?
ಸ್ವಲ್ಪ ಬ್ಯಾಂಕಿಗೆ ಹೋಗಿ ಬರ್ತೀನಿ ರೀ ಅತ್ತಿ.
ಬ್ಯಾಂಕಿಗೆ ಹೋಗಿ ಬರ್ತೀಯಾ?
ಹಾಂ ರೀ.
ಬ್ಯಾಂಕಿಗೆ ಹೋಗಿ ಈ ಪತಿ ರೆಡಿ ಆಗೋದು?
ಇಲ್ರಿ, ಹಂಗ ಅವ್ರು ಬಂದಿಲ್ಲಲ್ರಿ, ಊಟ ಮಾಡಿಲ್ಲ. ಆಗ ಅವ್ರನ್ನ ಭೇಟಿ ಮಾಡಿ ಮಧ್ಯಾಹ್ನ ಊಟ ಮಾಡಿಲ್ರಿ, ಜೋಡಿ ಊಟ ಮಾಡ್ಕೊಂಡ್ ಬರ್ತೀವಿ.
ಮತ್ತು ನನ್ನ ಹೊಟ್ಟೆ ಪಾಡು ಏನು?
ರಾತ್ರಿ ಬೆಂಡೆಕಾಯಿ ಪಲ್ಯ ಐತಲ್ಲ, ತಿನ್ರಿ.
ಯಾಕ್ರಿ ಇಲ್ಲೇ ನಿಂತೀರಿ, ಹೋಗಿಲ್ರಿ?
ನಮ್ಮವ್ರು ಬರಾವದಾರ, ಇನ್ನ ಬಂದಿಲ್ಲ ನೋಡ್ರಿ ಸರ.
ಯಾಕಡೆ ಐತ್ರಿ ಮನೆ ನಿಮ್ಮದು?
ಇಂಗ್ಲೀಷ್ ಕಡೆ ಅದ ನೋಡ್ರಿ ಸರ್ ನಮ್ದು.
ಇಂಗಳೇಶ್ವರ ಕಡೆ ರೀ. ಬರ್ರಿ, ಆ ಕಡೆ ಐತಿ ನಮ್ಮನೆ, ಬಿಡ್ತೀನಿ ಬರ್ರಿ.
ಹೌದ್ರಿ, ಆ ಕಡೆ ಹೊಂಟಿರಿ?
ಹಾಂ ಬಿಡ್ತೀನಿ ಬರ್ರಿ. ಹಾಂ ಬರ್ರಿ, ಬಿಡ್ತೀನಿ ಬರ್ರಿ.
ಆಯ್ತು ನೋಡ್ರಿ ಸರ್.
ಗಂಡ ಯಾವ ಊರಿಂದ್ರಿ?
ಬಿಜಾಪುರ ಅವ್ರಿ. ಹ್ಞೂ ರೀ.
ಏನು ಮಾಡ್ತಾರ್ರಿ?
ಎಲ್ I C ಒಳಗೆ ಕೆಲ್ಸಕ್ಕೆ ಅದಾರ್ರಿ.
ಹಾಂ ಹಾಂ ಆಯ್ತು. ಅಡುಗೆ ಏನು ಮಾಡಿ ಮನ್ಯಾಗ? ಮಾ ಅಡುಗೆ ಏನು ಮಾಡಿ ಮನ್ಯಾಗ? ಅಮ್ಮ ಇಲ್ಲಿ ಅಡುಗೆ ಏನು ಮಾಡಿಲ್ಲ?
ಏನು
ಅಡುಗೆ ಏನು ಮಾಡಿಲ್ಲ ನಂದು.
ಯಾವ ಪರ್ಫ್ಯೂಮ್ ಇದು?
ಅದು ಅಂಗಡ್ಯಾಗ ಹೊಡ್ಕೊಂಡು ನಮ್ಮ ದೋಸ್ತ ಅಂಗಡಿ ಹೋಗಿದ್ದೇವ, ಬರಾಗ ಹೊಡ್ಕೊಂಬಂದೆವು.
ಯಾವ ಅಂಗಡ್ಯಾಗ? ಬ್ಯಾರೆನೇ ಐತಿ
ಏನು ಬೇರೆ ಐತಿ?
ಸ್ಮೆಲ್, ಬ್ಯಾರೆನೇ ಐತಿ. ಬರೀ ಪರ್ಫ್ಯೂಮ್ ಅಷ್ಟೇನು ಮತ್ತು ಬೇರೆನೇ ಐತೇನ?
ಸೀದಾ ಹೇಳ, ಯಾರ ಪರ್ಫ್ಯೂಮ್ ಇದು?
ಅಲ್ಲಪ್ಪ, ನಮ್ಮ ದೋಸ್ತನ ಅಂಗಡಿ ಹೋಗಿದ್ನ್ಯಾ, ಅಲ್ಲೊಂದು ಪರ್ಫ್ಯೂಮ್ ಕೊಟ್ಟ, ಹೊಸ ತಂದೆ ನಂದ, ಅದಕ್ಕೆ ಸಿಮ್ ಹಿಂಗೆ ಹೊಡ್ಕೊಂಬಂದು.
ಹಾಂ, ಎಟ್ಟರ ಸುಳ್ಳು ಹೇಳ್ತೀವಿ ಬಾಯಾಗ, ಅನ್ನ ತಿನ್ನ ಬಾಯಾಗ ಎಟ್ಟರ ಸುಳ್ಳು ಹೇಳ್ತೀವಿ. ಯಾವ ಕೇಕಿ ಬೈಕ್ನಾಗ ಕುಂದ್ರಿಸ್ಕೊಂಡು ಹೋದಲ್ಲ, ಯಾವ ಕೇಕಿ?
ಯಾರಪ್ಪ
ಯಾರಪ್ಪ ಅಂದ್ರೆ ನೀ ಹೇಳ್ಬೇಕು ಯಾರಪ್ಪ ಅಂತ. ಯಾರಕ್ಕಿ?
ಇಲ್ಲಿ ಹೋದ್ಮೇಲೆ ಕೆಂಪು ಸೀರೆ ಉಟ್ಕೊಂಡಕ್ಕೆ
ಆ ಕೆಂಪು ಸೀರೆ ಹೊಡ್ಕೊಂಡು ನಿನ್ನ ಕೈ ಮೇಲೆ ಹಿಂಗೆ ಹಿಡ್ಕೊಂಡು ಹೋಗಿದ್ಲಲ್ಲ ಆಕಿನ ಯಾರು? ನಾ ಕುಂದ್ರಬೇಕಾಗಿರೋ ಸೀಟ್ನ ಆಕಿಗೆ ಚಂದ ಕುಂದ್ರಸ್ಕೊಂಡಿದ್ಲ ಯಾರು?
ಅದು ಕಸ್ಟಮರ್ ಅಂದ್ರೆ ಈ ಕಡೆ ಮನೆ ಬರ್ತಾ ಅಂದ್ರೆ ಬಿಟ್ಟು ಬಂದೆ.
ಕಸ್ಟಮರ್ನ ಗಾಡಿ ಮೇಲೆ ಕುಂದ್ರಸ್ಕೊಂಡ್ಬರ್ತೇನಿ. ಯಾವಾಗಿಂದ ಕಲ್ತೀವಿ ಹೊಸ ಬಿಸ್ನೆಸ್ ಇದು?
ಹ್ಞೂ ಅಲ್ಲಪ್ಪ, ಕಸ್ಟಮರ್ ಅಕ್ಕಿ ಈ ಕಡೆ ಮನೆ ಐತ್ರಿ ಅಂದ್ರೆ ಯಾವುದೋ ಆಟೋ ಸಿಗ್ತಿದ್ದಿಲ್ಲ, ಅದಕ್ಕೆ ಈ ಕಡೆ ಹೊಂಟಿನ ಬರೀತ್ ಬಿಟ್ಟು ಬಂದೆ ಅಲ್ತೆ.
ಹಾಂ, ಯಾಕೆ ಮನೆಗೆ ಬಂದು ಉಂಡು ಹೋಗ್ರಿ ಅಂತೇಳಿಲ್ಲ? ಉಂಡು ಹೋಗ್ರಿ ಅಂತೇಳಿಲ್ಲ ಕಸ್ಟಮರ್?
ನನ್ನ ಮೇಲೆ ನಂಬಿಕೆ ಇಲ್ಲ ನನಗೆ.
ಏನು ನಂಬಿಕೆ, ಏನು ನಂಬಿಕೆ ಇಟ್ಕೋಬೇಕು ನಿನ್ನ ಮೇಲೆ ನಾನು? ಹಾಂ, ಮಧ್ಯಾಹ್ನ ಅಡ್ಗೆ ಮಾಡಿಲ್ಲ, ಹಂಗೆ ಹೋಟ್ಲ ತಿನ್ಕೊಂಬರ ಅಂತ ನಾ ರೆಡಿಯಾಗಿ ಬರ್ತಿದ್ರೆ ಏನಿಲ್ಲಿ ಸೋಗ್ ನಡೆಸಿ ಏನು ಗಾಡಿ ಮ್ಯಾಗ?
ಅಲ್ಲಪ್ಪ ಕ ಅಲ್ಲಪ್ಪ ಕಸ್ಟಮರ್ ಅಕ್ಕಿ ಅರ್ಥ ಮಾಡ್ಕೋ.
ಯಾ ಕಸ್ಟಮರ್?
ಅಲ್ಲ, ಅಕ್ಕಿ ಬಂದು ಫೋಟೋ ಹೊಡ್ಕೊಂಡ್ಲಾ.
ಆ ಫೋಟೋ ಹೊಡ್ಕೊಂಡು ಕೇಸಿಂದ ಆಕಿ ಪ್ರೇಮ್ ಮಾಡಿ ಆಕಿ ಮನೆ ಸಿಗಿಸ್ ಬಂದೇನು ಹೋಗಿ ಪೂಜೆ ಮಾಡಿ ಬರ್ಬೇಕಿತ್ತು ಪ್ರೇಮಿಗೆ.
ಅಲ್ಲಪ್ಪ, ಮನೆಗೆ ಬಂದು
ಯಾವಾಗಿಂದ ಈ ಬಿಸ್ನೆಸ್?
ಹೇಳೋದು ಕೇಳ, ಭಾಳ ಓರ ಮಾತಾಡಬೇಡ.
ಏನು ಓರ ಮಾತಾಡ್ತಾರೆ? ಹೋಮ್ ಡೆಲಿವರಿ ಕಲ್ತೇನ? ನಿಂದ ಎಷ್ಟೇ ಕೆಲಸ? ಹಾಂ, ಕ್ಯೂ ಹಚ್ತಿದ್ರು ಫೋಟೋ ಹೊಡ್ಕೊಳಕ್ ನಿನಗ? ಹಾಂ, ಏನಲ್ಲಪ್ಪ ಎಲ್ಲಪ್ಪ ಪಲ್ಲಪ್ಪ ಅಲ್ಲ, ಯಾವಾಗಿಂದ ಫ್ಲಡ್ ಮಾಡೋದು ಕಲ್ತೀನಿ?
ಅಲ್ಲಪ್ಪ,
ಆ ಅವ್ವ ಇನ್ನ ಏನೇನು ಮಾಡ್ಯಾನೋ ಏನೋ. ಆ ಫೋಟೋ ಹೊಡೆದು ಹೋಮ್ ಡೆಲಿವರಿ ಮನೆಗೆ ಕೊಟ್ಟು ಬರೋದೇನಂತ, ಬೈಕ್ ಮೇಲೆ ಕುಂದಿಸ್ಕೊಂಡ್ ಹೋಗಿ ಬರೋದೇನಂತ, ಇನ್ನ ಎಟ್ಟೆಟ್ಟ ಅಲ್ಕ ಏನು ಅನುಮಾನ ಪಡ್ಬಾರ್ದು ನಿನ್ ಮೇಲೆ.
ಅನುಮಾನ ಪಡಬೇಡ ನನ್ನ ಮೇಲೆ.
ಪರ್ಫ್ಯೂಮ್ ನೋಡು, ಅವ್ವ ಹೆಂಗಸ್ರ ಪರ್ಫ್ಯೂಮ್ ವೆರಿ ಸ್ಟ್ರಾಂಗ್. ಹಾ
ಅಲ್ಲಪ್ಪ, ನಮ್ಮ ದೋಸ್ತನ ಅಂಗಡಿ ಹೋಗಿದ್ದೇವಿ, ಅವ ದೋಸ್ತನ ಮುಂದೆ ದೋಸ್ತನ ಅಂಗಡಿ ಹೋಗಿದ್ಯಾ, ಹೊಸ ಪರಿಮಿತ ಅಂತ ನೋಡ್ಲಿ ಹೆಂಗೈತೆ ಅಂದ್ರೆ ನಿಂಗೆ ಹೊಡ್ಕೊಂಡು ನೋಡ್ದೆನ.
ಆ ಯಾಕೆ ಅನ್ನ ತಿನ್ನ ಬಾಯಿಗೆ ಸುಳ್ಳು ಹೇಳ್ತಿ? ಕರ್ಕೊಂಡು ಹೋಗಿದ್ದನ ಅಂತ ಹೇಳ ನನಗ. ನಿಂದು ಅಕ್ಕಿದಿತ್ತಂತ ಹೇಳ ಹೇಳ. ಯಾಕೆ ನಾ ಚಂದಿಲ್ಲ? ಮದುವೆಕ್ಕಿಂತ ಮುಂಚೆ ಚಂದ ಹೂ ಇದ್ದಂಗಿದ್ದೆ, ಹೂ ಕೋಸಾಗಿನಲ್ಲ, ಅದಕ್ಕೆ ಬೇಡ ಹೌದಲ್ಲ?
ಏನೇನೋ ಮಾತಾಡ ಮನ್ಸಿಗೆ ಬಂದಂಗೆ.
ಏನು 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 ನಾ ಹಿಂಗೆ ಮಾತಾಡಕ್ಕೇನು? ಚಲ ನಿನ್ ಮೇಲೆ ಆಸೆ ಇಟ್ಕೊಂಡು ಎಷ್ಟೆಲ್ಲ ನಂಬಿಕೆ ಇಟ್ಕೊಂಡು ಬಂದ್ನಲ್ಲೋ ನಾ ಮನೆ ಮಠ ಬಿಟ್ಟು, ಇಂಥ ದೋ ನಂಬರ್ ಮಾಡೋದು ಕೆಲಸ ನೀನು?
ಅಲ್ಪ ಆಕಿನ ಫೋಟೋ ಹೊಡ್ಕೊಂಡ್ಲಕ್ಕಿ.
ಫೋಟೋ ಹೊಡ್ಕೊಂಡು ಕೇಸಿಂದ ಪ್ರಿಂಟ್ ಮಾಡಿ ಮನೆಗಿಟ್ಟು ಪೂಜೆ ಮಾಡಿ ಬಂದೇನು? ಟೆಂಟ್ ಹಾಕೊಂಡು ಕೇಸಿಂದ ಏನು ಗೊತ್ತಾಗಬಾರ್ದು ಹೆಂಡ್ತಿಗಂತಂದು. ಬೇಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ಲ ಅನ್ಕೋಬೇಡ ನನಗೆ. ಪ್ರತಿ ಒಂದು ಕಣ್ಣಿಡಿತೀನ, ಮೈಕ್ರೋಫೋನ್ ಇಟ್ಟಿನ ಮೈಕ್ರೋಫೋನ್.
ಎಲ್ಲಿ ನಿಮ್ಮ ಮನೆ ಹೊಯ್ಕೊಲ್ಲ ಏನು ಲಾಭ ಲಾಭ ಏ ಯಾಕಡೆ ಬಾಯ್ ಐತಾನೆ ಬಾಯ ನ್ಯಾಯಳಿಗೆ ಏನು ಚಪ್ಪಲ್ ನಿಂದ ಏನು ಮನ್ಸಿಗೆ ಬಂದು ಮಾತಾಡ್ತಿಯಲ್ಲ.
ಏನು ಹಾಯ್ಕೋತ ಏನ? ಏ ಆ ಆ ಬಾಯ್ ಕುಂದ್ರ, ಏನು ಗೊತ್ತಾ?
ಏ ಮನುಷ್ಯ ಅದೇ ದನಗೇನದೇ
ಹಾ, ಮನುಷ್ಯ ದಿನ ಮನುಷ್ಯ ಆಗಿರೋದಕ್ಕೆ ನಿಂಗೆ ಹಿಂಗೆ ಮಾತಾಡತ್ತೀನಿ. ಬೇರೆ ಹಾಕಿದ್ರ
ಹೇಳತ್ತೀನಿಲ್ಲ, ಆಕಿ ಕಸ್ಟಮರ್ ಫೋಟೋ ಹೊಡ್ಕೊಂಡು.
ಈ ಕೂದಲು ನಂದಲ್ಲ, ಈಕಿದನ ಈಕಿದನ ಬೆರಕಿದ ಇಟ್ಟಿಟ್ಟಿ ಇಟ್ಟು ಅಕೌಂಟು.
ನಂದು ನಂದೈತೆ ನಂದೈತೆ ಕೂದಲದು. ಹಾಂ,
ಹಾಂ, ಫೋನ್ಗಿನ್ನ ಯೂಸ್ ಮಾಡತ್ತೀನಿ ಬೇರೆದ್ನ ಸಿಮ್ ಬೇರೆದ ಹಾಕಿಸಿಂದ.
ಗುದ್ದಿದ್ರು ಮೂವತ್ತೆರಡು ಹಲ್ಲು ಹೋದ್ರು ಹೊಟ್ಟೆಗೆ ಹೋಗ್ಕೊ ಹೇಳ್ತೀನಿ ಹೇಳ್ತೀನಿ ನಿನಗೆ.
ಏನು ನಾ ಗುದ್ದಿದ್ರ ಕುಂತ ಜಾಗದಾಗ ಕುಂತ ಜಾಗದಾಗ ಏತ್ಕೊಂಡ್ಬಿಡ್ಬೇಕು ನೀನು. ಏನಿಲ್ಲಿ ನಾಟಕ?
ಅಬ್ಬಬ್ಬಬ್ಬಬ್ಬ.
ಅಪ್ಪಾಜಿ ನಾ ಹೊಡೆದ ಹೊಳ್ಳಿ ನಿನಗೆ.
ಮತ್ತ ಹೊಡಿ ನೋಡಮ್ಮ, ಹೊಡಿ ನೋಡಮ್ಮ, ಬಾ. ಯಾವ ಇವಕ್ಕೆ ತೋರಿಸ್ಬಾ ನನಗೆ.
ಅಲ್ಲೋ ಮರೆ, ಆಕೆ ಕೂತಿಲ್ಲ, ಆಕಿಂದ ಬಿದ್ದಿರ್ಬೇಕು ಕೂದ್ಲ.
ಅಲ್ಲೋ ಅಲ್ಲೋ ಮರ್ಯ, ನಿಂದು ಪರ್ಫ್ಯೂಮ್ ಸ್ಮೆಲ್ ಬಂದದ, ನಿಂದು ಇಲ್ಲಿ ಕೂದಲು ಸಿಕ್ಕೈತೆ, ಇನ್ನೇನ್ ನಾನು ನಿನ್ ಮೇಲೆ ನಂಬಿಕಿಡ್ಬೇಕು ನಾ?
ಅದು ಕೂದ್ಲ ನಿಂದೇ ಇರ್ಬೇಕು ಓ ಮರೆ.
ಆ ಆ ಏನ್ ಕೂದಲು ನಂದೇ ಇರ್ಬೇಕು? ನಾನು ಯಾವಾಗ ಬಂದಿದ್ನಪ್ಪ ಈ ಡ್ರೆಸ್ ಮೇಲೆ ನಿನಗ?
ಹಲೋ ರೀ ಅಕ್ಕ. ಅಕ್ಕ ಸ್ವಲ್ಪ ಮನೆಗೆ ಬರ್ರಿ, ಇಲ್ಲಿ ಜಗಳ ಆಗ್ತದ.
ಹಾ ಅಕ್ಕರಿ ಅಕ್ಕರಿ ಬರ್ರಿ, ಮನೆ ಬರ್ರಿ, ತಮ್ಮ ಕರೆ ತಮ್ಮ ಬರ್ರಿ. ಅಕ್ಕ ಮನೆ ಬಿಟ್ರೆ ಸಾಕಾಗೈತಿ, ಈಗ ತಮ್ಮ ಮನೆಗೆ ಬರ್ರಿ.
ಅಕ್ಕ ಬರ್ರಿ ಸ್ವಲ್ಪ ಇಲ್ಲಿ ಮನೆಗೆ ಬರ್ರಿ, ಜಗಳ.
ಏನಕ್ಕ ಏನಕ್ಕ? ಏ ಬುಬುಣಿ, ಏ ಎಲ್ಲದೀಯಾ ಅಂತನ ಹಾಳು ಮಾಡ್ಕೇಶಿಂದ.
ಯಾವ ಯಾವ ಬಾವೇ,
ಹಾ ನಿಮ್ಮವ್ ಸರಿ ಇದ್ರೆ ನೀನ್ ಯಾಕೆ ಹಿಂಗ್ ಮಾಡ್ತಿದ್ದೆ?
ನಮ್ಮ ಅವನ ಬಗ್ಗೆ ಮಾತಾಡಿ, ನಮ್ಮ ಅವನ ಬಗ್ಗೆ ಮತ್ತೆ
ಏನಿದೆ ಮನೆ ಮಾತಾಡವ್ವ
ಬಿಡು ಬಿಡು ಗಂಡ್ಸ.
ಬಿಡು
ಆ ಆ ಆ
ಇದ್ದಿದ್ದಿಲ್ಲ ಅಂತ ಹೆಂಗ್ ಹೇಳ್ತಾಳ ನೋಡು ಬೇ.
ಯವ್ವ ಸುಮ್ಮನೆ ಹೆಣ್ಣು ನಮ್ಮ ಎಂತಕಿನ್ ಕಟ್ಕೊಂಡ್ ಬಂದೆ ನೀನು ನೀನ
ಕುಂದ್ರ ಏನು ಕುಂದ್ರ. ಹಾ ನನ್ ತಕೆ ಆಗಿರೋದಕ್ಕೆ ಚಂದ ಬಾಳೆ ಮಾಡ್ತಿದ್ದೀನಿ, ಇನ್ನೊಬ್ಬಕ್ಕೆ ಯಾಕೆ ಓಡೋಕಿದ್ಲ ನಿನ್ ಮಗಂದಿದ ಸರಸ ಸಲ ನೋಡ್ಕೆ ಚಂದ.
ಬಿಡು ಯಪ್ಪ. ನೀವಿಬ್ರು ಗಂಡ ಹೆಂಡತಿ ಏನ್ರ ಮಾಡ್ಕೊಂಡ್ ಹೋಗ್ರಿ, ನನಗಂತೂ ಸಾಕಾತು.
ಅರ್ಥ ಮಾಡ್ಕೋ ನಾ ಅಲ್ಲಕ್ಕಿ ಏನ ನನ್ನ ಮೇಲೆ ನಂಬಿಕೆ,
ಏನ್ ಕೇಳ್ಬೇಕಪ್ಪ, ಏನ್ ಕೇಳಿ ನಾನ್ ಏನ್ ಕೇಳು, ಏನ್ ಕೇಳಿ ನಾಕಿ ಏನ್ ನಂಬಿಕೆ, ಏನ್ ನಂಬಿಕೆ, ಏನ್ ನಂಬಿಕೆ?
ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗೆ. ಒಂದು ಹೊಯ್ಕೊಳ್ತ ತಡಿ, ಅದೊಂದು ಐದು ನಿಮಿಷ.
ಆ ಹಾಗಲ್ಕಾಯಿ ಬೇವಿನಕಾಯಿ ಸಾಕ್ಷಿ ಅಲ್ಲೆಲ್ಲ ರೆಡಿ ಮಾಡಿಟ್ಟು ಏನು ಹೇಳಲ್ಲ. ಹಾ ಕುಲ ಕೇಳಲ್ಲ.
ನಮ್ಮ ಮನೆ ಆಗಳೇ ನಿಮ್ಮ ಅಂಗಡಿ ಬಂದಿದ್ದಲ್ಲ, ಅದು C C T V footage ಕಳ್ಸಪ್ಪ, ನಾ ಶೆಂಟ್ ಹೊಡ್ಕೊಂಡಿದ್ದೆಲ್ಲ
ಆ ಎಲ್ಲ ಪ್ರೀ ಪ್ಲಾನ್ ಮಾಡಿ ಏನು ಪ್ರೀ ಪ್ಲಾನ್? ಆ ನೀ ಏನ್ ಕಳಿಸ್ತಿ ನನಗೆಲ್ಲ ಗೊತ್ತೈತಿ.
ಕಳ್ಸಪ್ಪ. ಸುಮ್ಮನಪ್ಪ, ಏನ್ ಪ್ರಿಪ್ಲಾನ
ಎಲ್ಲ ಪ್ರೀ ಪ್ಲಾನ್, ಎಲ್ಲ ಪ್ರೀ ಪ್ಲಾನ್, ಎಲ್ಲ ಪ್ರೀ ಪ್ಲಾನ್ ಮಾಡಿ ನನ್ ಬೀದಿ ತಂದು ಬಿಟ್ಟ ಯವ್ವ.
ಅಣ್ಣ? ಕಳಿಸ್ರಿ ಅದು C C T V footage ಕಳ್ಸಣ.
ನನ್ನ ಜೀವನನೇ ಹಾಳು ಮಾಡ್ದೆ ಯವ್ವ, ನನ್ನ ಜೀವನನೇ ಹಾಳು ಮಾಡ್ದೆ.
ಕಳ್ಸ, ಮನ್ಯಾಗ ಜಗಳ ಹತ್ತದ.
ನಾನು ಎಷ್ಟು ನಂಬ್ಕೊಂಡ್ ಬಂದಿಂದ ಮಕ್ಕಳು ಮರಿ ಮಾಡ್ಕೊಳ್ಳೋಮಂತಂದು ಇಂಥ ಲಪಡ ನನ್ ಮಾಡ್ಕೋ.
ಈಗ ಮಾಡ್ಕೊಳಮಪ್ಪಿ.
ಅಕ್ಕಿ ಜೋಡಿ, ಅಕ್ಕಿ ಜೋಡಿ ಮಾಡ್ಕೋ, ಮಾಡ್ಕೋ ಅಕ್ಕಿ ಜೋಡಿ. ಓದೆಲ್ಲ ಇಲ್ಲಿಂದಾನೆ ಕರ್ಕೊಂಡು. ನಿನಗೆ ನಿನಗೆ ಧೈರ್ಯ ಎಲ್ಲಿಂದ ಬಂತು? ಇಲ್ಲೇ ಮನಿ, ಹೆಂಡ್ತಿ ಮನಿ ಅಂದ್ರೆ ಅಕ್ಕಿ ಶೆಟಪ್ ಮನಿ ಇಲ್ಲೇ ಪಕ್ಕದಾಗ. ಕೊನೆ ಯಾರು ನನಗೆ ಹಿಂದೆ ಮುಂದೆ ಇಲ್ಲ ಅಂತಂದು ಬೇಕಾದಾಗ ಹೊಡಿಬೋದು, ಬ್ಯಾಡದ ಬಿಡ್ಬೋದು ಅಂತ ಮಾಡ್ಕೊಂಡೇನು ನೀನು?
ಆಯ್ತು, ಕಿತ್ಕೋರಿ ನೀವೆಲ್ಲ ಬಂದು.
ಆ ಹಚ್ಚಲೇನು ಕಿತ್ಕೊಳಂಗಿಲ್ಲ, ಚಂದ ಬೋಳಿಸ್ತಾರ.
ಏನಾಯ್ತು ಬಂದು ನಾನು ಕಿತ್ಕೋರಿ. ಬೋಳಸ್ರಿ ಭಾಳ ಆಗ್ಯಾವ, ನಾನು ಭಾಳ ದಿನ ಆಯ್ತು ಕಟ್ ಮಾಡಿ. ಹ್ಞೂ
ಆ ಥೂ ನಾಚಿಕೆಟ್ಟನೆ, ಹೋಗೋ ಓ ಆಕಿಗೆ ಹೇಳೋಗು.
ಹಾಂ ಆಯ್ತು, ಬಾಯಿ ಜೋರು ಮಾಡಿ ಮಾತಾಡ್ತಾ ನಿಂಗೆ ಒಬ್ಬಗೆ ಜೋರು ಮಾಡಿ ಮಾತಾಡ್ಬಿಡ್ತಾನೆ.
ಹಾ ಅದೊಂದು ಬಾಕಿ ಐತಿ. ಹಾ
ಸಾವಕಾಶ ಮಾತಾಡು, ಸಾವಕಾಶ ಮಾತಾಡ. ಇಲ್ಲ
ಈಗೇನು ಈಗೇನು
ಏನು ಸಾವಕಾಶ ಮಾತಾಡು. ಏನು ಹೇಳು,
ಇಲ್ಲ, ನಾ ಇರಂಗಿಲ್ಲ ಮನ್ಯಾಗ.
ಏನು ನಿಂದ್ರು ಏ ಏ ನಿಂದ್ರು ಏ ನಿಂದ್ರಿ ಏ
ಏ ಸಂಸಾರ ಮಾಡಕ್ ಆಗ್ತದ ಇಂಥ ಬಾಬನ್ ಜೋಡಿ? ಓಕೆ ಒಳಗ ಎಲ್ಲ ನಿನ್ನಿಂದ ಆಗೈತಿ, ಎಲ್ಲ ನಿನಗೆ ಎತ್ ಕುಕ್ಕರ್ಸ್ಬಿಡ್ತೀನಿ ನಿನಗ.
ಹೋಗ ಹೋಗ.
ನಿನ್ ಪುಟ್ಟಿನೂ ಇಲ್ಲ, ನಿನಗೇನಿಲ್ಲ, ಹೋಗು.
ಪಾರು ಪಾರ್ವತಿ ನಿಂದ್ರ, ಪಾರ್ವತಿ
ಓಕಿಲ್ಲ ಓಕಿಲ್ಲ, ಹೋಗ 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 ಹೋಗ್ರ ನಿಮ್ಮ ನಡಿ.
ಪಾರ್ವತಿ ನಿಂದ್ರ, ಪಾರ್ವತಿ ನಿಂದ್ರ, ಪಾರ್ವತಿಗ
ಒಲ್ಲಪ್ಪ ನಾ ಬಿದ್ದು ಬಿಡ್ತೀನಿ ನೋಡು, ನಾ ಬಿದ್ದು ಬಿಡ್ತೀನಿ ನೋಡು. ನನಗೆ ಬ್ಯಾಡ ನೀ, ನಾನು ನಿನ್ ಬೇಡ.
ಹಾ ತಗೋ ಇಲ್ಲಿ ಇದು ಆಧಾರ್ ಕಾರ್ಡ್ ತಗೋ. ಮತ್ತು ಆಧಾರ್ ಕಾರ್ಡ್ ಬಿಟ್ಟು ಬಂದಿಂದ ಹೊಳ್ಳಿ ಬರ್ಬಾರ್ದು ಮನೆಗೆ ಹೋಗು ಆಯ್ತಾ? ಟಾಟಾ. ಆಧಾರ್ ಕಾರ್ಡ್ ಬಿಟ್ಟು ತೊಳಗೆ ಬಂದೆ ಮನೆಗೆ.
ಏ ನಿಂದ್ರೆ.
ಬಾಗ್ಲಾಕ್ ಬೇ, ಬಾಗ್ಲಾಕಿಗೆ ಬಾಗ್ಲಾಕಿಗೆ ಬಾಗ್ಲಾಕ್ ಅಟಾಚ್.
ನಿಂದ್ರೆ ನಿಂದ್ರೆ ಮೀಡಿಯಾದಾರಿ ಕರೆಸ್ತೀನಿ ನೋಡ್ನಾ, ಟಿವಿ ನನಗೆ ಫೋನ್ ಹಚ್ತೀನ. ಕೈ ತೆಗಿ, ಕೈ ತೆಗಿ.
ಏನು ಹೇಳ? ಹೊಕ್ಕಿನಂದೆಲ್ಲ ಹೋಗು.
ಹಾ, ಎದಕ್ಕೆ ಹೋಗ್ಲಿ?
ಹಾಂ ಹೋಗು, ಹೊಕ್ಕಿನಂದೆಲ್ಲ ಹೋಗು.
ಎಲ್ಲಿ ಹೋಗ್ಲಿ? ಆಸ್ತಿ ಕೊಡು.
ಎದುರಾಸ್ತಿ ಬಾ, ಕೊಡ್ತೀನಿ ಒಳಗೆ.
ಹಾ, ಏನ್ ಒಳಗೆ ಕೊಡ್ತಿ? ಇಲ್ಲಿ ಕೊಡು, ಇಲ್ಲ ಕೊಟ್ಟು ಕ್ಲಿಯರ್ ಮಾಡು, ಚುಕ್ಕ ಮಾಡು ನನಗ.
ಆಯ್ತು, ಆ ಕಡೆ ಹೋಗು, ಬಾ ಒಳಗೆ ಬಾ. ತು ಬ್ಯಾಗ್ ತಗೋದು ನಡಿ, ಬ್ಯಾಗ್ ತಗೋ.
ಮತ್ತೆ ಅಕ್ಕಿ
ಐತಿಲ್ಲ ನೋಡಿ ನಾನೇ.
ನೀ ಏನದು?
ಏಯ್ ಏ ಅನುಮಾನ ಅನುಮಾನ
ನಾ ಪರ್ಫ್ಯೂಮ್ ಬಗ್ಗೆ ಮಾತಾಡಿಲ್ಲ ನಿನಗ, ಆಯ್ತಾ? ನಾನು ನಿನ್ ಜೋಡಿ ಅನುಮಾನ ಮಾಡಿಲ್ಲ ನಾ. ಸುಮ್ಮನೆ ಅನುಮಾನ ಅನುಮಾನ ಮಾಡಿ ಎದಕ್ಕೆ ಮಾಡ್ಲಿ?
ಅನುಮಾನ ಮಾಡಿಲ್ಲ ನೀನು.
ಅತ್ತೆ ಅತ್ತರ ಎಲ್ಲದ್ರಿ? ಇಲ್ಲ ಎದಕ್ಕೆ ಕುಂತೀರಿ? ಇಲ್ಲ ಕೌಚ್ಕೊಂಡಿರಿ ಹತ್ರ.
ಮುಗೀತಾ ಯವ್ವ ನಿಮ್ದು?
ನಾನು ಜಗಳನೇ ಮಾಡಿಲ್ಲ, ಬರ್ರಿ
ಇಷ್ಟೋ ತನಕ ಏನ್ ಮಾಡಿದೆವ್ವ?
ಅತ್ತೆ, ಬರ್ರಿ. ಚಾ ಕುಡಿತೀರ ಬರ್ರಿ ಬರ್ರಿ.
ಒಲೆ ಒಲೆವ್ವ.
ಅಲ್ಲ ಬೇ, ನೀ ಏನು ಮಾತಾಡ್ಬೇಡ ಬೇ ಹಂಗೆಲ್ಲ.
ಹ್ಞೂ, ಮತ್ತೆ ಏನು ಮಾಡಿದೆ?
ಯಾಕೆ ಮನೆ ಬಿಟ್ಟು ಓಡಿಸ್ಲೇನು ಹೇಳ.
ಹಂಗೆ ಮಾಡಬೇಡಪ್ಪ, ನೀವು ಚಂದಾಗಿರ್ರಿ, ಒಂದಿಟ್ಟು ನನ್ನ ಕಡೆನೂ ಗಮನ ಕೊಡು.
ಏ ಗಮನ ಕೊಟ್ಟಿನಲ್ಲ ಬೇ, ಏನು ಮಾತಾಡ್ತೆ ಬೇ? ಏನು ಮಾಡಲಿ ಹೇಳ ನಾ. ಹಚ್ಚಿ ನೋಡು.
ಹಾಂಪ್ಪ, ಅಮೃತದಾರಿ ಮಸ್ತ್ ಐತದ.
ಹಾಂ ಹ್ಞೂ ಹೌದಮ್ಮ.
ಹ್ಞೂ.
ಇಲ್ರಿ,
ಯಾಕು
ಅದು ಯೂಟ್ಯೂಬ್ನಾಗ ಫ್ಯಾಷನ್ ಶೋ ತೋರಿಸ್ತಾರೆ, ರಿಮೋಟ್ನಾಗ ಇಟ್ಬಿಡ್ತೀನಿ.
ಅಯ್ಯೋ, ಆಕಿಗೆ ಆರಾಮಿಲ್ಲ ನೋಡು. ಅಯ್ಯೋ, ಅಮೃತದಾರಿ ಮುಗಿತೈತಿ, ಇನ್ನೊಂದು ಐದು ನಿಮಿಷ ಐತಿ,
ಹಾಂ, ನಾಳೆ ನೋಡ್ಕಡೆ ಕೇಳ್ರಿ, ನಾಳೆನೂ ಬರ್ತದೆ.
ಮುಡ್ತಾರೋ? ಏ ಮುಡ್ತಾ
ಎದಕ್ರಿ?
ಮುಗಿಸೇ ಬಿಡ್ತಾರವ ಇವ್ರು.
ಏ ಹೇಳಬೇ.
ಹಾಂ,
ಏ ನಾ I P L ನೋಡ್ಬೇಕು ಹೇಳು, ಆರ್ ಸಿ ಮ್ಯಾಚ್ ಐತಿ ಹೇಳ್ಬೇ ನಡಿ.
ಯಪ್ಪ, ಒಂದು ಐದು ನಿಮಿಷ.
ಅಪ್ಪು ಉಣ್ಣಾಕ್ ಮಾಡಿ ನಡಿ, ಉಣ್ಣಾಕ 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 ಹೋಗು.
ಯಪ್ಪ, ನಿನ್ನ ಹೆಂಡತಿಗೆ ಹೇಳ
ನೀ ಮಾಡೋಗು ಬೇ.
ನಾವು ಬೇರೆ ಮನೆ ಮಾಡು.
ಯಾಕೆ
ನಿಮ್ಮ ಅವ್ವ ಇದ್ರೆ ನಾ ಈ ಮನೆಗೆ ಇರಂಗಿಲ್ಲ, ಅದಕ್ಕೆ.
ಹಾಕಿದ್ರೆ ನಾನು ಇರೋದಿಲ್ಲ ಈ ಮನ್ಯಾಗ, ನಾನು ಹೋಗ್ಬಿಡ್ತೇನಪ್ಪ.
ಹ್ಞೂ, ಹೋಗನ್ ಈಗಲೇ ತಗೊಂಡು ಗಂಟು ಮುಟ್ಟೆ ಎಲ್ಲ.
ಹ್ಞೂ, ಅದನ್ನ ಕಾಯ್ಕೊಂಡು ಕುಂತೀನಿ ನೀನು, ಗೊತ್ತಾಗೈತೆ ನನಗೆ.
ಹ್ಞೂ.
ಹೊರಗೆ ಊರ್ ಮಂದಿ ಕೂಡ ದನ ದುಡ್ದಂಗೆ ದುಡ್ದು ಹೊರಗೇನು ಇಟ್ಟು ಟೆನ್ಷನ್ ಇರ್ತಾವ, ಅಷ್ಟು ಟೆನ್ಷನ್ ಇರ್ತಾವ ಹೊರಗೆ. ಆ ಟೆನ್ಷನ್ ಎಲ್ಲ ಮುಗ್ಸೊಂದು ಆರಾಮ್ ರೆಸ್ಟ್ ಮಾಡ್ಬೇಕಂತ ಮನೆಗೆ ಬರ್ತೇವೆ. ಮನ್ಯಾಗ ಅದೇ ಟೆನ್ಷನ್ ಅಂದ್ರೆ ಯಾಕಡೆ ಸಾಯ್ಬೇಕು ಮನುಷ್ಯ. ನೀಬ್ರು ಇರಿ, ನಾವು ಬಿಡ್ತೀನಿ ಯಾಕಡೆ. ನೀಬ್ರು ಆರಾಮಿರಿ, ನಾವು ಯಾಕಡ್ರ.
ಯಪ್ಪ.
ಅರ್ಥ ಮಾಡ್ಕೊಂಡ್ ಬದುಕ್ರಿ.